ಈಗ ವಿಜಯೇಂದ್ರ ಅವರು ಅಧ್ಯಕ್ಷರಾದ್ರು, ಹೈಕಮಾಂಡ್ ಅವರು ಮಾಡಿದ್ರು, ನಾವೆಲ್ಲ ಒಪ್ಕೊಂಡ್ವಿ, ತಾವೆಲ್ಲ ಒಪ್ಕೊಂಡ್ರಿ. ಅಧ್ಯಕ್ಷರಾದ ಮೇಲೆ ಈ ಸರ್ಕಾರವನ್ನ ವಿಶೇಷವಾಗಿ ಸಿದ್ದರಾಮಯ್ಯನಂತ ದೊಡ್ಡ ಲೀಡರ್ ಅವ್ರು, ಯಾರೇನೇ ಹೇಳಿ ಆ ಪಾರ್ಟಿಲಿ ಮತ್ತು ರಾಜ್ಯದಲ್ಲಿ ಅಂತವರನ್ನ ಇವತ್ತು ತುದಿಗಾಲ್ ಮೇಲೆ ನಿಲ್ಲಿಸಿದ್ದಾರೆ. ಇದು ನಮ್ಮ ಪಕ್ಷದ ಹೋರಾಟ. ಹಿರಿಯರ ಸಲಹೆ ಪಡೆದು, ಮಾರ್ಗದರ್ಶನ ಪಡೆದು, ಹೈಕಮಾಂಡ್ ಮಾರ್ಗದರ್ಶನ ಮತ್ತು ಸಲಹೆಗಳನ್ನು ಪಡೆದು ಇಲ್ಲಿ ಸಂಘಟಿಸಿದರು. ವಿರೋಧ ಪಕ್ಷದ ನಾಯಕರುಗಳು ಮತ್ತು ನಮ್ಮ ಹಿರಿಯ ನಾಯಕರು, ಲೋಕಸಭಾ ಸದಸ್ಯರು, ಮಾಜಿ ಮುಖ್ಯಮಂತ್ರಿಗಳು ಎಲ್ಲರೂ ಸಲಹೆ ಪಡೆದು ಸಮಯ ಕೊಟ್ಟು ಪಾದಯಾತ್ರೆಯನ್ನು ನಡೆಸಿದರು. ಎಷ್ಟರ ಮಟ್ಟಿಗೆ ಅಭೂತಪೂರ್ವವಾಗಿ ನಡೀತು, ಲಕ್ಷಾಂತರ ಜನ ಭಾಗವಹಿಸಿದ್ರು. ಇದು ಹಾಗೆ ಸಾಧ್ಯವಾಯ್ತಾ? ಹಗಲು ರಾತ್ರಿ ತಿರುಗ್ತಿದ್ದಾರೆ, ನಾವು ನೋಡ್ತಾ ಇದೀವಿ. ನಮಗೂ ಸಣ್ಣ ಸಣ್ಣ ಜವಾಬ್ದಾರಿ ಈ ಪಕ್ಷದಲ್ಲಿ ಇದೆ. ಈಗ ಹಗಲು ರಾತ್ರಿ ಕೆಲಸ ಮಾಡ್ತಿದ್ದಾರೆ, ಇನ್ನೇನ್ ಬೇಕು? ಈ ಸರ್ಕಾರವನ್ನ ಇವತ್ತು ಇಡೀ ನಿಮ್ ಮೀಡಿಯಾದಲ್ಲಿ ಯಾವುದೇ ಮೀಡಿಯಾ ಹಾಕಿದ್ರು ಸರ್ಕಾರವನ್ನ ತುದಿ ಕಾಲ್ ಮೇಲೆ ನಿಲ್ಲಿಸಿ ಯಾವ ಹಂತಕ್ಕೆ ತಂದು ನಿಲ್ಲಿಸಿದೀವಿ ಪಕ್ಷ. ಇದು ನಮ್ಮ ಅಧ್ಯಕ್ಷರ ನೇತೃತ್ವದಲ್ಲಿ ನಮ್ಮ ವಿರೋಧ ಪಕ್ಷದ ಅಸೆಂಬ್ಲಿಲಿ ಎರಡು ವಿರೋಧ ಪಕ್ಷದ ನಾಯಕರು, ಹಿರಿಯ ನಾಯಕ ಮುಖಂಡರು, ಕಾರ್ಯಕರ್ತರು, ಎಲ್ಲ ಅಧ್ಯಕ್ಷರುಗಳು, ಜಿಲ್ಲಾಧ್ಯಕ್ಷರುಗಳು ಇವರೆಲ್ಲರನ್ನು ವಿಶ್ವಾಸ ತಗೊಂಡು ಮಾಡ್ತಿದ್ದಾರೆ. ಅಷ್ಟೇ ಅಲ್ಲ, ವಿಜಯೇಂದ್ರ ಅವರು ಅಧ್ಯಕ್ಷರಾದ ಮೇಲೆ ಒಂದು ಯುವ ಪೀಳಿಗೆ, ಯುವ ಜನಾಂಗ ಯಾವ ರೀತಿ ಭಾಗವಹಿಸಿದ್ರು ಅನ್ನೋದನ್ನ ಮಾಧ್ಯಮದ ಸ್ನೇಹಿತರು ತಾವು ನೋಡಿದ್ದೀರಿ, ಇಡೀ ಪಕ್ಷ ನೋಡಿದೆ, ಇಡೀ ರಾಜ್ಯದ ಜನ ನೋಡಿದ್ದಾರೆ, ಹೈಕಮಾಂಡ್ ನೋಡಿದೆ, ಹೈಕಮಾಂಡ್ ಗಮನಿಸಿದೆ. ಇಂಥ ಸಂದರ್ಭದಲ್ಲಿ ನಾವು ಒಟ್ಟಾಗಿ ಹೋಗ್ಬೇಕು. ಯತ್ನಾಳ್ರು ಮತ್ತು ಅವ್ರ ಸಂಗಡಿಗರು ಯಾರು ಎರಡು ಮೂರು ನಾಲ್ಕು ಜನ ಸೀನಿಯರ್ ಇದ್ದಾರೆ, ಅವರೆಲ್ಲ ಅವರು ತಮ್ಮ ಸಮಸ್ಯೆಗಳನ್ನ ನಮ್ಮ ಹಿರಿಯರ ಜೊತೆಗೆ ಚರ್ಚೆ ಮಾಡಿಕೊಂಡು ಬಗೆಹರಿಸಬೇಕಲ್ದೆ ಈ ರೀತಿ ಎಲ್ಲೋ ಒಂದ್ ಕಡೆ ಅಸಂತೋಷವನ್ನು ವ್ಯಕ್ತಪಡಿಸೋದು, ಅದು ವ್ಯಕ್ತಪಡಿಸುವಂತ ರೀತಿನೂ ಸರಿ ಇಲ್ಲ. ಅಧ್ಯಕ್ಷರನ್ನ ನಾವು ಅಧ್ಯಕ್ಷರು ಅಧ್ಯಕ್ಷರೇ, ಯಾರು ಒಪ್ಪಲಿ ಒಪ್ಪದೇ ಇರಲಿ, ಹೈಕಮಾಂಡ್ ನೇಮಕ ಮಾಡಿದೆ, ಸಲಹೆ ಪಡೆದಿದೆ ಎಲ್ಲರದ್ದು. ಹಾಗಾಗಿ ಈ ತರ ಮಾತಾಡೋದನ್ನ ನಿಲ್ಲಿಸಬೇಕು.